ನಾನು ದೇವೇಗೌಡರು ಸಾಹೇಬರು ನಮಗೆ ಪ್ರಶ್ನಾತೀತ. ಆ ಪಾರ್ಟಿಲಿ ಅವ್ರ ಜೊತೆಯಲ್ಲಿ ಇಪ್ಪತ್ತೆಂಟು ವರ್ಷ ಯಾರಾದರೂ ಒಬ್ಬರಿದ್ದರೆ ಅದು ಸೋಮಣ್ಣ ಒಬ್ಬರೇ. ಅವರು ಉಪಚುನಾವಣೆಯಲ್ಲಿ ಲೋಕಸಭೆಗೆ ನಿಂತಾಗ ತೊಂಬ ಎರಡು ಸಾವಿರದ ಮೂರರಲ್ಲಿ ಒಬ್ಬರೇ ಸೋಮಣ್ಣ ನಾನು ಸ್ವತಂತ್ರವಾಗಿ ಗೆದ್ದಿದ್ದೆ ಬೆಂಗಳೂರಿಂದ. ದೇವೇಗೌಡರು ಋಣ ಇದೆ ಅಂತ ಹೋಗಿ ತೀರ್ಸೋನು ನಾನು ಒಬ್ಬನೇ ಸೋಮಣ್ಣ. ನಾನು ಯಾವತ್ತೂ ಕೂಡ ದೇವೇಗೌಡರ ವಿರುದ್ಧ ಆಗಲಿ ಜನತಾದಳ ನಾನು ನನ್ನ ಪಕ್ಷ ಏನು ಕೊಟ್ಟಿತ್ತು BJP, ಆ ಕೆಲಸ ನಾನು ಮಾಡಿದ್ದೀನಿ. ದೇವೇಗೌಡರು ಸಾಹೇಬ್ರ ಜೊತೆಯಲ್ಲಿ ಎಷ್ಟು ವರ್ಷ ಹೇಳು? ಇಪ್ಪತ್ತೆಂಟು ವರ್ಷ. ಎ ಬಿ ಸಿ ಡಿ ಕಲ್ತಿರೋದ್ರಿಂದ ಹಿಡಿದು ನಾನು ಇಷ್ಟೆಲ್ಲ ಆಕ್ಟಿವ್ ಆಗಿರೋದಕ್ಕೆ ಸಾರ್ವಜನಿಕರ ಜೀವನದ ಯಾವ್ಯಾವ ರೀತಿ ಬದಲಾವಣೆ ತರ್ಬೋದು ಅನ್ನೋದಕ್ಕೆ ಯಾರಾದರೂ ಕಾರಣರಿದ್ದರೆ ನಾನು ಮೊದಲನೇವರು ಸನ್ಮಾನ್ಯ ದೇವೇಗೌಡರು ಆಗಿರೋದ್ರಿಂದ ಹೋದ ಸಾರಿ ನಾನು ಎಲ್ಲೂ ಕೂಡ ಒಂದು ಅಪಚಾರದ ಮಾತನ್ನು ಯಾರ ಬಗ್ಗೆ ನನಗೇನು ಪಕ್ಷ ಕೊಟ್ಟಿತ್ತು ಆ ಕೆಲಸವನ್ನು ನಾವು ಮಾಡಿರ್ತೀವಿ. ಹಾಗಂದ್ಬಿಟ್ಟು ಇವತ್ತು J D S B J P ಒಂದಾಗಿದೆ. ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿ ಆಗಬೇಕು ಅನ್ನೋದು ನಾನು ಬಯಸಿದ್ದದ್ದಲ್ಲ, ರಾಷ್ಟ್ರದ ಮಾಜಿ ಪ್ರಧಾನಿಗಳಾದ ಸನ್ಮಾನ್ಯ ದೇವೇಗೌಡರೇ ಬಯಸಿ ಅವರೇ ಸ್ವತಃ ಹೇಳಿದ್ದಾರೆ. ಅದು ಯಾವ ರೀತಿ ಹೇಳಿದ್ದಾರೆ ಅನ್ನೋದು ನೀವು ನೀವೇ ನೀವೇ ಮಾಡಿದ್ದೀರಿ.
ಸರ್
ಹಾಗಿರುವಾಗ ಇದು ಯಾವುದೋ ಒಂದು ಕ್ಷುಲ್ಲಕನ ನೀವು, ನಾನು ನನ್ನ ಪಾರ್ಟಿ ಕೆಲಸ ಮಾಡಿದ್ದೀನಿ ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಸರ್ ಅಲ್ಲ, ಇಲ್ಲ ಇಲ್ಲ, ನೀವು ಪಾ ಈಗ ಸ್ಪರ್ಧೆ ಮಾಡೋದ್ರಿಂದಾಗಿ ಆ ನೋವನ್ನ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಿ, ಯಾವ ಥರ ಇದು ಮಾಡ್ತೀರಿ?
ದಯಮಾಡಿ ಇಂಥವಕ್ಕೆಲ್ಲ ನೀವು ಅಂಕಿತ ಹಾಕಿ. ಒಂದು ನಿಮಿಷ ಆತ ಮಾರೇ, ಯಾರಿಗಿದೆ ನೋವು ನಿನಗೆ ಇರಬೇಕಷ್ಟೇ. ನಿನ್ನ ನೋವಿದ್ರೆ ತೋರ್ಸು.
ಅಲ್ಲ, ಪಾರ್ಟಿ JDS ಕಾರ್ಯಕರ್ತರಿಗೆ ಸರ್.